ಕಂಪ್ಲೇಂಟ್ ಕೊಡ್ತೀಯಪ್ಪ ಅವಾಗ. ಚಿನ್ನನ ವಿಡಿಯೋ ವೈರಲ್ ಅವಾಗ ವಿಡಿಯೋ ಮಾಡೋದ್ರಲ್ಲಿ ಕಂಪ್ಲೇಂಟ್ ಕೊಡ್ತಾನೆ, ಇವು ಮಕ್ಕಳಲ್ರಿ ಒಲೆ ನೆಕ್ಕಳಿವು ಅಂತ. ನಾವು ಅಂದ್ರೆ ನಾ ಬಯಸ್ದಂಗೆ ನಡೆಯೋದಿಲ್ಲ ಇಲ್ಲೆಲ್ಲ. ಈಗ ಅತ್ತಿರ್ತಾಳ, ಸೊಸಿ ಬಂದ ಕೂಡಲೇ ಬಿಸೇದು ಬಿಸೇದು ಮಾಡಿ ಹಾಕ್ತಾಳಂತ ಆಕಿಗೆ ಅಪೇಕ್ಷೆ ಇರ್ತೈತಿ. ಹಂಗೆ ನಡಿತೈತೇನೆ ಎಲ್ಲರ ಮನ್ಯಾಗ ಹೇಳ್ರಿ ನೀವು. ಆಕಿ ಹೊಸ್ದಾಗಿ ಮದುವೆ ಆದ ಕೂಡಲೇ ಸೊಸಿ ಬಂದ್ಲು, ನಿನಗೆ ಇಡ್ಲಿ ಮಾಡಕ್ಕೆ ಬರ್ತಾನೆ, ಇಡ್ಲಿ ಬರ್ತಾನಂತ ಕೇಳಿ ಬರ್ತೈತಿ, ದೋಸೆ ಬರ್ತೈತೆ ಬರ್ತೈತಿ, ಹೋಳ್ಗೆ ಬರ್ತೈತಿ, ರೊಟ್ಟಿ ಪಲ್ಯ ಬರ್ತೈತಿ. ಅವಾಗ ಅತ್ತೆ ಅಂದ್ಲು, ಇದೆಲ್ಲ ಬರ್ತೈತೆ ನಿನಗೆ, ಇದು ಎಲ್ಲ ಬರ್ತೈತಿ, ಹೋಟೆಲ್ನಾಗ ಆರ್ಡ್ರ್ ಕೊಟ್ಟು ಇದ್ರಕ್ಕಿಂತ ಜಾಸ್ತಿನೇ ಬರ್ತೈತೆ ಅಂದ್ಲ. ಅಪೇಕ್ಷೆ ಐತಿ, ಆದ್ರೆ ಈಡೇರ್ತವನ್ನೆಲ್ಲರೂ. ಅದಕ್ಕೆ ಗೊತ್ತಿರಬೇಕು, ಬಯಸಬಾರ್ದಂತಲ್ಲ, ಬಯಸಿದ್ದೆಲ್ಲ ಸಿಗುವುದಿಲ್ಲ, ಮತ್ತು ಸಿಕ್ಕಿದ್ದೆಲ್ಲ ಸದಾ ಸುಖ ಕೊಡ್ತೈತೆ ಅಂತನೂ ಇಲ್ಲ ಈ ಜಗತ್ತಿನಲ್ಲಿ. ಇದು ತಿಳ್ಕೊಂಡಿರ್ಬೇಕು ಮನುಷ್ಯ. ನಮಗೇನು ಸಿಕ್ಕೈತಿ ಅದು ಸದಾ ಸುಖ ಕೊಡ್ತೈತೆ ಅಂತಿಲ್ಲ. ಈ ಜಗತ್ತಿನ ನಿಯಮ ಏನೈತಿ ಅಂದ್ರೆ, ನಿನಗೆ ಯಾವುದು ಈಗ ಸುಖ ಕೊಟ್ಟೈತಿ, ಒಂದು ದಿವ್ಸ ದುಃಖ ಕೊಟ್ಟು ಹೋಗ್ತೈತಿ ಅದು. ನಿನಗೇನು ದಕ್ಕೈತಿಲ್ಲ ಅದು ಯಾವಾಗಲೂ ಸುಖ ಕೊಡ್ತೈತೆ ಅಂತಿಲ್ಲ. ಈಗ ನಿನಗೊಂದು 10 ಹೋಳಿಗೆ ಉಂಡ್ರೆ ಭಾರಿ ಸುಖ ಆಗತ್ತಂತ ನಿಮಗಿದ್ರೆ, 10 ಹೋಳಿಗೆ ಉಂಡ್ರೆ ಸುಖ ಆದ್ರೆ ಒಂದು 50 ಹೋಳಿಗೆ ನೀಡ್ತೀನಪ್ಪ ಉಣ್ಣವಾಗ, ಏ ತೆಗಿರಿ ಅಂತ ಕಡೆ ಅಂದ್ರೆ ಒಮ್ಮೆ ಹೋಳಿಗೆ ಉಂಡಾಗ ಸುಖ ಆಗೈತಿ, ಒಮ್ಮೆ ಅದನ್ನು ಸರಸ್ದಾಗ ಸುಖ ಆಗೈತೆ ಅಷ್ಟು. ಇಲ್ಲಿ ಯಾವುದು ಖಾಯಂ ಸುಖ ಕೊಡ್ತೈತೆ ಅಂತಿಲ್ಲ. ಈಗ ಒಂದು ದೊಡ್ಡ ಮನೆ ಕಟ್ಟಿಸ್ತೀಯಪ್ಪ, 4-5 ಬೆಡ್ರೂಮ್ ಕಟ್ಟಿಸಿ ಒಂದು ದೊಡ್ಡ ಬೆಡ್ರೂಮ್ ತನಗ ಮಾಡ್ಕೊಂಡಿರ್ತಾನೆ, ಇದು ನಾ ಕಟ್ಟಿಸಿದ ಮನೆ ಅಂತ. ಆಶ್ಚರ್ಯ ಏನು ಅಂದ್ರೆ, ನೀ ಇಷ್ಟು ಕಷ್ಟಪಟ್ಟು ಮನೆ ಕಟ್ಟಿಸಿ ಇದು ಖಾಯಂ ನಂದ ಇರ್ತೈತೆ ಅಂತ ಇಲ್ಲ. ಇಲ್ಲಿ ಯಾವುದು ನಿನಗೊಂದು ದಿವಸ ಬೆಡ್ರೂಮ್ ಆಗಿತ್ತಲ್ಲ, ಒಂದು ದಿವಸ ಅದೇ ನಿನ್ನ ಡೆಡ್ ರೂಮು ಆಗ್ತೈತೆ, ಅದೇ ರೂಮ್ನಾಗ ಹಾಕ್ತಾರೆ ನಿನಗಷ್ಟೇ. ಯಾವುದು ಉಳಿಯುವುದಿಲ್ಲ ಈ ಜಗತ್ತಿನಲ್ಲಿ. ಅದಕ್ಕೆ ತಿಳ್ಕೊಂಡಿರ್ಬೇಕು, ನನಗೆ ಇಲ್ಲಿ ನಾ ಬಯಸಿದ್ದು ಸಿಗುವುದಿಲ್ಲ, ಸಿಕ್ಕಿದ್ದು ಖಾಯಂ ಸುಖ ಕೊಡೋದಿಲ್ಲ. ಅದಕ್ಕೆ ದೇವರು ಏನು ನನ್ನ ಪಾತ್ರೆಯೊಳಗೆ ಹಾಕ್ಯಾನ ಅದನ್ನು ಉಂಡು ಸಂತೋಷವಾಗಿರೋದಷ್ಟೆ. ಈ ಜಗತ್ತಿನಲ್ಲಿ ಕಲಿಯುವುದೇನು ಅಂದ್ರೆ, ದೇವರು ಏನು ನನ್ನ ಉಡ್ಯಾಗ ಹಾಕ್ಯಾನ, ಇನ್ನೊಬ್ಬರ ತಾಟ್ನ್ಯಾಗ ಏನೈತಿ ಅದನ್ನು ನೋಡಿ ಆಸೆ ಪಡುವುದಲ್ಲ, ನನ್ನ ತಾಟಿನೊಳಗೆ ಏನು ಹಾಕ್ಯಾನ ಉಂಡು ಸಂತೋಷ ಪಡುವುದೇ ಮುಕ್ತ ಜೀವನ. ಇದು ಜೀವನ್ಮುಕ್ತ ಅವಸ್ಥೆ ಅಂತ ಕರೀತಾರೆ. ಸುಮ್ಮ ದೇವರು ಏನು ಒಂದು ಜೀವನ ಕೊಟ್ಟಾನ ಇದನ್ನು ಸಂತೋಷ ಪಡುವುದಷ್ಟೆ. ಅದಕ್ಕೆ ಜೀವನ ಅಂದ್ರೆ ಇಷ್ಟೇ ಕಲಿಯುವುದು. ಒಂದು ಜ್ಞಾನ ಇರಬೇಕು. ಜ್ಞಾನ ಬೇಕಂದ್ರೆ ಒಂದಿಷ್ಟು ಗುರುಗಳ ಮಾತು ಕೇಳುವುದು. ಐಶ್ವರ್ಯ ಬೇಕು ಅಂದ್ರೆ ಭಾವ ದೊಡ್ಡದು ಮಾಡೋದು. ಇದೆಲ್ಲವೂ ಐಶ್ವರ್ಯವೇ ದೇವನದು. ಒಂದಿಷ್ಟು ಮುಕ್ತಾವಸ್ಥೆ ಬೇಕಾಗಿತ್ತು ಅಂದ್ರೆ, ಜೀವನ್ ಮುಕ್ತನಾಗಿ ಬದುಕಬೇಕಾಗಿತ್ತಂದ್ರೆ, ಚಿಂತೆ ಇಲ್ಲದಂಗೆ ಬದುಕಬೇಕಾಗಿತ್ತಂದ್ರೆ, ದೇವ್ರು ಏನು ಕೊಟ್ಟಾನ ಅದ್ರಾಗ ಸಂತೋಷವಾಗಿ ಬದುಕುವುದು ಮನುಷ್ಯ ಅಷ್ಟೆ. ಜೀವನ ಅಂದ ಮೇಲೆ ಸ್ವಲ್ಪ ಸಣ್ಣ ಹೆಚ್ಚ ಕಡಿಮೆ ಆಗ್ತಿರ್ತಾವ, ಬರೇ ಕೊರತೆಗಳ ನೋಡಬಾರ್ದು.
ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಬರೇ ಇಲ್ಲದಕ್ಕೆ ಭಾಳ ತಲೆ ಕೆಡಿಸ್ಕೋಬಾರದು. ಈಗ ಪಾಲಕರಿರ್ತಾರೆ, ಏನ್ರಿ ನನ್ನ ಮಗ ಡಾಕ್ಟರ್ ಮಾಡ್ಬೇಕಂದೆ ಓದಲಿಲ್ಲ, ಇಂಜಿನಿಯರ್ ಮಾಡ್ಬೇಕಂದೆ ಓದಲಿಲ್ಲ, ಲಾಯರ್ ಮಾಡ್ಬೇಕಂತೆ ಓದಲಿಲ್ಲ, ಬರೀ ಹಳ್ಳ್ಯಾಗ ಕುಂತು ನೋಡ್ರಿ ಇಲ್ಲಿ ಒಕ್ಕಲ್ತನ ಮಾಡ್ಕೊಂತಂತ ಮಕ್ಕಳಿಗೆ ಹಿಂಗೆ ಬೈಬಾರ್ದು. ಆತು ನೀವು ಓದಿಸಿ ಅಮೇರಿಕದಾಗ ಕಳಿಸಿದ್ರೆ ಏನು ಮಾಡ್ಬೋದಾಗಿತ್ತು ನಿನಗೆ? ಭಾಳ ಅಂದ್ರೆ ವರ್ಷ ತಿಂಗಳಿಗೆ 1 ಲಕ್ಷ ರೂಪಾಯಿ ಕಳಿಸ್ತಿದ್ದ. ನಾವು ಹೆಂಗೆ ಜೀವನ ಕಟ್ಟೋದು ಅಂದ್ರೆ, ನನ್ನ ಮಗ ಓದಿ ಇಂಜಿನಿಯರ್, ಡಾಕ್ಟರ್, ಲಾಯರ್ ಆಗಿ ಅಮೇರಿಕಕ್ಕೆ ಹೋಗಲಿ ಅಂತ ಅಮೇರಿಕದಕ್ಕೆ ಕಳಿಸಿದ ತಂದೆ ಶ್ರೀಮಂತ ಅಂತ ಅಲ್ಲ. ರಾತ್ರಿ 9 ಆದ ಮೇಲೆ ಯಾವ ಮಗ ಬಂದು ನನ್ನ ಮಗ ತಂದೆ ಯಾವ ತಂದೆ ಜೊತೆಗೆ ರಾತ್ರಿ ಊಟ ತನ್ನ ಮಗ ಕುಂತು ಮಾಡ್ತಾನಲ್ಲ, ಆ ತಂದೆ ನಿಜವಾಗ್ಲೂ ಶ್ರೀಮಂತನೇ ಅವ. ನನ್ನ ಮಗ ರಾತ್ರಿ ಊಟ ನನ್ನ ಜೊತೆಗೆ ಉಣ್ತಾನಲ್ಲ, ಉಣ್ಣುವಾಗ ಅಪ್ಪ ಆರಾಮದಿಲ್ಲ ಅಂತ ಕೇಳ್ತಾನಲ್ಲ, ಇದಕ್ಕಿಂತ ದೊಡ್ಡದು ಏನು ಬೇಕು ಹೇಳಿ? ಏನೈತಿ ಅದನ್ನು ಒಪ್ಕೋ, ಇದ್ದಿದ್ದನ್ನು ಗೌರವಿಸು ಮೊದಲು. ಈಗ ನಮಗೊಂದು ಸಣ್ಣ ಬಿಳೆ ಕೂದಲು ಬರ್ತೈತಿ, ಒಂದು ಬಿಳೆ ಕೂದಲು ಬಂದ್ರೆ ಸಾಕು, ಹಂಗೆ ಆ ಕಡೆ ಈ ಕಡೆ ಕನ್ನಡ್ಯಾಗ ನೋಡ್ತಿರ್ತೀವಿ ನಾವು, ಏನು ಅದನ್ನು ತೆಗ್ದಿದ್ದು ಒಂದೇ ಬಂದೈತೆ, ಅದು ಇನ್ನೂ ಭಾಳ ಬಂದಿಲ್ಲ. ಒಂದೇ ಬಿಳೆ ಇಷ್ಟು ತಲೆ ತುಂಬ ದೇವ್ರ ಕರೆ ಕೂದಲ ಕೊಟ್ಟರು ನಮ್ಮ ಲಕ್ಷ್ಯ ಅದ್ರ ಕಡೆ ಇಲ್ಲ, ಒಂದು ಬಿಳೆ ಕೂದಲ ಕಡೆ ಹೋಗ್ತಿರ್ತೈತಿ. ಅಲ್ಲಿ ಬಿಳೆ ಕೂದಲು ಬರಬಾರ್ದ ಹೆಂಗೆ? ಜೀವನದ ಮೇಲೆ ಮತ್ತು ವಯಸ್ಸಾದ ಮೇಲೆ ಬರೋದಲ್ಲ. ಈಗ ನೀವು ಊಟ ಮಾಡ್ತೀರಿ, ಊಟ ಮಾಡುವಾಗ ಮೊದಲು ರೊಟ್ಟಿ ಉಣ್ತೀರಿ, ಆಮೇಲೆ ಹೋಳಿಗೆ ಉಣ್ತೀರಿ, ಹುಗ್ಗಿ ಉಣ್ತೀರಿ, ಕೊನೆಗೆ ಏನು ಉಣ್ತೀರಿ? ಅನ್ನ ಉಣ್ತೀರಿ. ಅನ್ನ ಹೆಂಗಿರ್ತೈತೆ? ಅದು ಬೆಳ್ಳಗಿರ್ತೈತಿ. ಅಂದ್ರೆ ನೀವು ಹೋದಾಗ ಅನ್ನ ಉಣ್ಣಾಕತ್ರು ಅಂದ್ರೆ ಊಟ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು, ಮತ್ತು ತಲೆಯಾಗ ಬಿಳೆ ಕೂದಲು ಬಂದು ಅಂದ್ರೆ ಜೀವನ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು ಅಷ್ಟೇ. ಇದು ಜೀವನ, ಇದು ಅಷ್ಟೇ, ಇದು ಜೀವನ ಇದು. ಅದಕ್ಕೆ ಏನು ಇಲ್ಲದಕ್ಕೆ ನೀವು ಹಳ್ಳ್ಯಾಗ ಅನ್ನೋದಿಲ್ಲ, ಇಲ್ಲದ ಕೇಳಿ ಗಲ್ಲ ಬಡಿಸ್ಕೊಂಡ್ರೆ ಅನ್ನೋದಿಲ್ಲ. ಇಲ್ಲದ್ರ ಕಡೆ ತಲೆ ಕೆಡಿಸ್ಕೋಬೇಡ, ಏನು ದೇವರು ಕೊಟ್ಟನ ಅದನ್ನು ಆನಂದದಿಂದ ಅನುಭವಿಸು. ಇದು ಜೀವನ್ಮುಕ್ತ ಅವಸ್ಥೆ ಇದು. ಅದಕ್ಕೆ ಮನುಷ್ಯ ಈ ಪ್ರಪಂಚದೊಳಗಿರಬೇಕು, ಪರಮಾರ್ಥವನ್ನು ಬಿಟ್ಟಿರಬಾರ್ದು. ಅದು ಜೀವನ್ಮುಕ್ತಾವಸ್ಥೆ ಅನ್ನುವ ಮಾತು ಹೇಳಿ, ಇಷ್ಟು ದೂರ ನಿಮ್ಮ ಹಿರಿಯರು ನಾನು ಒಲ್ಲೆ ಅಂದಿದ್ದೆ ನಾನು. ಪಾಪ ಅಲ್ಲಿಂದ ಒಂದು 4 ತಾಸು ಈ ಚಡ್ಚಣಕ್ಕೆ ಬರೋಕ್ಕೆ ಎಷ್ಟು ಟೈಮ್ ಬೇಕು, ಚಡ್ಚಣದಿಂದ ನಿಮ್ಮ ಊರಿಗೆ ಬರೋಕ್ಕೂ ಅಷ್ಟೇ ಟೈಮ್ ಹಿಡಿತೈತಿ. ಕೊಪ್ಪ ಟು ಚಡಚಣ, ಚಡಚಣ ಟು ಉಮ್ರಜ್ ಅಷ್ಟೇ ಹಿಡಿತೈತಿ. ಆದರೆ ನಿಮ್ಮೆಲ್ಲರ ಮನಸ್ಸು ನೋಡಿದ್ರೆ ದಣಿವು ಅನ್ನಿಸೋದಿಲ್ಲ. ಎಷ್ಟು ಖುಷಿ, ಏನು ದೇವರು ಬೇರೆ ಕಡೆ ಇಲ್ಲ. ಇಷ್ಟು ಕೆಸರಿನೊಳಗೂ ಕುಂತು 4 ಒಳ್ಳೆಯ ಮಾತುಗಳನ್ನು ಕೇಳುವ ಹಸನ್ ಮುಖಗಳದವಲ್ಲ, ಇದೇ ಅಲ್ಲೇ ಆ ಮುಖದೊಳಗೆ ದೇವ್ರದನ್ನು ಬೇರೆ ಕಡೆ ಇಲ್ಲ ಎಲ್ಲಿ. ಮತ್ತು ನಿಮಗಿಷ್ಟು ಹೊಗಳ್ಕೊಂತಿದ್ರೆ ಸುಮ್ಮನೆ ಕೂಡ್ತೀರಿ, ಇಲ್ಲಾಂದ್ರೆ ಎದ್ದೆದ್ದು ಹೋಗೋರು ನೀವು ಅಷ್ಟೆ. <laughs> ಏನು ಇಷ್ಟು ಸಂತೋಷವಾಗಿ ಪೂಜ್ಯರ ಮಾತುಗಳನ್ನು ಕೇಳಿದ್ರಿ, ನಮ್ಮ ಮಾತುಗಳನ್ನು ಕೇಳಿದ್ರಿ. ನಿಮಗೆಲ್ಲ ಒಳ್ಳೆಯದಾಗಲಿ, ಭಗವಂತ ಸದಾ ತಮಗೆ ಅನುಗ್ರಹ ಮಾಡಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು.